ನ್ಯಾಷನಲ್ ಕ್ರಶ್ ರಶ್ಮಿಕಾ ಮಂದಣ್ಣ ಅವರು ತಮ್ಮ ಮನೆಯಲ್ಲಿ ರಾತ್ರಿ ಹೊತ್ತು ಮಲಗಿರ್ತಾರೆ. ಆ ಸಮಯದಲ್ಲಿ ಸಡನ್ ಆಗಿ ಅವರು ಬಾಲ್ಕನಿಯಿಂದ ಯಾವುದೋ ಒಂದು ಶ್ಯಾಡೋ ಪಾಸ್ ಆದಂಗೆ ಅವ್ರಿಗೆ ಅನ್ಸುತ್ತೆ. ಸಡನ್ ಆಗಿ ಅವರು ನಿದ್ದೆಯಿಂದ ಎಚ್ಚರ ಆಗ್ತಾರೆ. ಎಚ್ಚರ ಆದ ತಕ್ಷಣ ಬಾಲ್ಕನಿ ಹತ್ರ ಹೋಗಿ ನೋಡ್ತಾರೆ. ಬಾಲ್ಕನಿ ಹತ್ರ ಯಾರು ಇರಲ್ಲ. ಅವ್ರಿಗೆ ಏನೋ ಒಂಥರ ಸಂಕಟ ಸಂಕಟ ಆದಂಗೆ ಆಗ್ತಿರುತ್ತೆ. ಯಾರೋ ಹೋದಾಗೆ ಅನ್ನಿಸ್ತಿರುತ್ತೆ. ಅವ್ರಿಗೆ ಯಾಕೋ ಮಲ್ಗಕ್ಕೆ ನಿದ್ದೆನೇ ಬರ್ತಿರಲ್ಲ. ಅದಕ್ಕೆ ಅವರು
ಈ ವಿಡಿಯೋ ಇಷ್ಟ ಆಗ್ತದೆ ಅಂತಂದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ.
ಸ್ವಲ್ಪ ಫ್ರೆಶ್ ಆಗೋಣ ಅಂತಂದು ಸ್ನಾನ ಮಾಡೋಣ ಅಂತ ಹೋಗ್ತಾರೆ. ರಶ್ಮಿಕಾ ಮಂದಣ್ಣ ಅವರು ಸ್ನಾನ ಮಾಡೋಣ ಅಂತ ಹೋಗಿ ಸ್ನಾನ ಮುಗಿಸ್ಕೊಂಡು ಹೊರಗೆ ಬರ್ತಾರೆ. ಒಂದೊಳ್ಳೆ ನಿದ್ರೆನ ಮಾಡ್ತಾರೆ. ನಿದ್ರೆ ಮಾಡಿ ಬೆಳಿಗ್ಗೆ ಎದ್ದ ತಕ್ಷಣ ರಶ್ಮಿಕಾ ಮಂದಣ್ಣ ಅವರಿಗೆ ಗಂಟ್ಲು ಒಂದ್ ಸ್ವಲ್ಪ ಕೆರೆತ ಬಂದಂಗೆ ಆಗ್ತಿರುತ್ತೆ. ಆದ್ರೆ ಅವರು ಬಿಡು, ಏನೋ ಅಲರ್ಜಿ ಟೈಪ್ ಆಗಿರ್ಬೇಕು ಅಂತಂದು ಅದನ್ನ ಇಗ್ನೋರ್ ಮಾಡ್ತಾರೆ. ಹಾಗೆ 2 ದಿನಕ್ಕೆ ರಶ್ಮಿಕಾ ಮಂದಣ್ಣ ಅವರಿಗೆ ನಿಧಾನವಾಗಿ ಕೆಮ್ಮು ಶುರು ಆಗ್ತಾ ಇರುತ್ತೆ. ಈ ಕೆಮ್ಮು ಕಂಟಿನ್ಯೂಸ್ ಒಂದು ವಾರದ ತನಕ ಇರುತ್ತೆ. ಆದರೆ ರಶ್ಮಿಕಾ ಮಂದಣ್ಣ ಅವರು ಅದನ್ನ ಟ್ಯಾಬ್ಲೆಟ್ ತಗೊಂಡು ಅದನ್ನ ಇಗ್ನೋರ್ ಮಾಡ್ತಿರ್ತಾರೆ. ಇದೇ ತರ ರಶ್ಮಿಕಾ ಮಂದಣ್ಣ ಅವರಿಗೆ 4 ವಾರಗಳ ಕಾಲ ಕೆಮ್ಮು ಕಂಟಿನ್ಯೂಸ್ ಆಗಿ ಇರುತ್ತೆ. ಅವಾಗ ಅವರಿಗೆ ಅದಕ್ಕೆ ಟ್ರೀಟ್ಮೆಂಟ್ ತಗೋಬೇಕು ಅಂತ ಅವರು ಡಾಕ್ಟರ್ ಹತ್ರ ಹೋಗ್ತಾರೆ. ಅವ್ರಿಗೆ ಆಗ್ತಿರೋ ಸಿಂಪ್ಟಮ್ಸ್ನ ಡಾಕ್ಟರ್ ಹತ್ರ ಹೇಳ್ಕೊಂತಾರೆ. ಆ ಸಿಂಪ್ಟಮ್ಸ್ನ ಎಲ್ಲನೂ ಕೇಳಿ ಡಾಕ್ಟ್ರು ಸ್ಪುಟಮ್ನ ಟೆಸ್ಟ್ ಮಾಡಕ್ ಕಳಿಸ್ತಾರೆ. ಇಲ್ಲಿ ಸ್ಪುಟಮ್ ಅಂದ್ರೆ ಅವ್ರ ಕಫ, ಅದನ್ನ ಟೆಸ್ಟ್ ಮಾಡೋಕ್ಕೆ ಕಳಿಸ್ತಾರೆ. ಅದಕ್ಕೆ ನನಗೆ ಒಂದು ಸ್ವಲ್ಪ ಜಿಮ್ಮಿಗೆ ಹೋಗ್ಬೇಕು ಅಂತಂದು ರಶ್ಮಿಕಾ ಮಂದಣ್ಣ ಅವರು ರಿಪೋರ್ಟ್ನ ವಾಟ್ಸಪ್ ಮಾಡಿ ಅಂತ ಡಾಕ್ಟರ್ ಹೇಳಿ ಅವರಲ್ಲಿಂದ ಹೊರಡ್ತಾರೆ. ಅವರಲ್ಲಿಂದ ಜಿಮ್ ಕಡೆಗೆ ಬರ್ತಾರೆ. ಅದೇ ಜಿಮ್ಮಲ್ಲಿ ವಿಜಯ್ ದೇವರಕೊಂಡ ಅವರು ಕೂಡ ಅವ್ರನ್ನ ಮೀಟ್ ಆಗ್ತಾರೆ. ರಶ್ಮಿಕಾ ಮಂದಣ್ಣ ಮತ್ತು ವಿಜಯ್ ದೇವರಕೊಂಡಗೆ ಒಂದು ಯೋಗ ಪ್ರಮೋಷನ್ ಇರುತ್ತೆ. ಜಿಮ್ ಡ್ರೆಸ್ ಅಲ್ಲಿ ವಿಜಯ್ ದೇವರಕೊಂಡ ಕಾರಲ್ಲಿ ಇಬ್ರು ಆ ಸ್ಕೂಲ್ ಕಡೆ ಹೋಗ್ತಾರೆ. ಅದೊಂದು ಮೆಡಿಕಲ್ ಕಾಲೇಜ್ ಆಗಿರುತ್ತೆ. ಆ ಮೆಡಿಕಲ್ ಕಾಲೇಜಲ್ಲಿ ವಿಜಯ್ ದೇವರಕೊಂಡ ಮತ್ತು ರಶ್ಮಿಕಾ ಮಂದಣ್ಣ ಅವರಿಗೆ ಒಂದು ಯೋಗ ಸೆಷನ್ನ ಪ್ರಮೋಟ್ ಮಾಡೋದಿರುತ್ತೆ ಕಾಲೇಜಲ್ಲಿ. ಅದಕ್ಕೆ ಅವರು ಮೆಡಿಕಲ್ ಕಾಲೇಜ್ ಕಡೆ ಹೋಗ್ತಾರೆ. ಕಾಲೇಜ್ ಕಡೆ ಹೋಗಿ ಯೋಗ ಸೆಷನ್ನ ಪ್ರಮೋಟ್ ಮಾಡೋಕ್ಕೆ ಕಾಲೇಜ್ ಸ್ಟೇಜ್ ಮೇಲೆ ಹೋಗ್ತಾರೆ. ರಶ್ಮಿಕಾ ಮಂದಣ್ಣ ಅವರು ತುಂಬಾನೇ ಕೆಮ್ತಿರ್ತಾರೆ. ಆ ಕೆಮ್ಮನ್ನ ನೋಡಿ ಅಲ್ಲಿರೋ ಒಬ್ಬ ಹುಡುಗ ಅವರಿಗೆ ತಮ್ಮ ಸ್ಪುಟಮ್ನ ಟೆಸ್ಟ್ ಮಾಡೋಕ್ಕೆ ಕೇಳ್ಕೊತಾನೆ. ಆಗ ರಶ್ಮಿಕಾ ಮಂದಣ್ಣ ಅವರು, ಬೇಡ, ಮುಂಚೆನೇ ನಾನು ಹಾಸ್ಪಿಟಲ್ ಹೋಗಿ ಕೊಟ್ಟಿದ್ದೀನಿ ನಾನು ಸ್ಪುಟಮ್ನ, ಅವ್ರಲ್ಲಿ ಟೆಸ್ಟ್ ಮಾಡ್ತಾರೆ, ರಿಸಲ್ಟ್ ಇನ್ನೇನು ಸ್ವಲ್ಪ ಹೊತ್ತು ನನ್ನ ಫೋನಲ್ಲಿ ಬರುತ್ತೆ ಅಂತ ಹೇಳ್ತಾರೆ. ಆದ್ರೂ ಹುಡುಗ ಕೇಳ್ದಾನೆ ಅವ್ರನ್ನ ತಮ್ಮ ಲ್ಯಾಬಿಗೆ ಕರ್ಕೊಂಡು ಹೋಗ್ತಾನೆ. ಲ್ಯಾಬಿಗೆ ಕರ್ಕೊಂಡೋಗಿ ಮೊದಲು ಆ ಹುಡುಗ ರಶ್ಮಿಕಾ ಮಂದಣ್ಣ ಅವರಿಗೆ ಒಂದು ಪ್ಲೇಟ್ ಕೊಟ್ಟು, ಈ ಪ್ಲೇಟಲ್ಲಿ ನಿಮ್ಮ ಕಫಾನ ಕಲೆಕ್ಟ್ ಮಾಡ್ಕೊಂಡು ಬರಕ್ಕೆ ಹೇಳಿ ವಾಶ್ರೂಮ್ ಕಡೆ ಕೈ ಮಾಡಿ ತೋರಿಸ್. ಆಗ ರಶ್ಮಿಕಾ ಮಂದಣ್ಣ ಅವರು ಆ ಪ್ಲೇಟ್ನ ತಗೊಂಡು ವಾಶ್ರೂಮ್ ಕಡೆ ಹೋಗ್ತಾರೆ. ತಮ್ಮ ಸ್ಪುಟಮ್ನ ಕಲೆಕ್ಟ್ ಮಾಡ್ಕೊಂಡು ಬರ್ತಾರೆ.
ಆ ಸ್ಪುಟಮ್ ಇಂದ ಮೊದಲು ಒಂದು ಸ್ಲೈಡ್ನ ಪ್ರಿಪ್ರೇಷನ್ ಮಾಡ್ಕೊಂತಾರೆ. ಅದಾದ್ಮೇಲೆ ಅದ್ರ ಮೇಲೆ ಕಾರ್ಬಲ್ ಫ್ಯೂಷನ್ ಅನ್ನೋ ಪ್ರೈಮರಿ ಸ್ಟೈನ್ನ ಅದ್ರ ಮೇಲೆ ಪೂರ್ತಿಯಾಗಿ ಹಾಕ್ತಾರೆ. ಅದಾದ್ಮೇಲೆ ಆ ಸ್ಲೈಡ್ನ 2ರಿಂದ 3 ಸಲ ಹೀಟ್ ಮಾಡ್ತಾರೆ. ಯಾಕಂತಂದ್ರೆ ಅದರಲ್ಲಿ ಏನಾದರೂ ಮೈಕೋಬ್ಯಾಕ್ಟೀರಿಯಂ ಟ್ಯೂಬರ್ಕ್ಯುಲೋಸಿಸ್ ಇದ್ರೆ ಅದು ನಮಗೆ ಕರೆಕ್ಟಾಗಿ ಕಾಣಲಿ ಅಂತ ಅದನ್ನ ಹೀಟ್ ಮಾಡ್ತಾರೆ. ಇದರಿಂದ ನಾವು ಹಾಕಿರೋ ರೆಡ್ ಸ್ಟೈನು ಕರೆಕ್ಟಾಗಿ ಅದ್ರ ಮೇಲೆ ಕುತ್ಕೊಂಡು ಅದು ನಮಗೆ ಇನ್ನೂ ಎನ್ಹಾನ್ಸ್ ಆಗಿ ಕಾಣಲಿ ಅಂತ ಇದನ್ನ ಹಾಕ್ತಾರೆ, ಈ ಸ್ಟೈನ್ನ ಹಾಕ್ತಾರೆ. ಅದಾದ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಅದನ್ನೆಲ್ಲ ಅದನ್ನ ಚೆಲ್ತಾರೆ. ಅದನ್ನ ಪೂರ್ತಿಯಾಗಿ ಚೆಲ್ಲಿ ಅದರ ಜೊತೆಗೆ ಒಂದು ಸ್ವಲ್ಪ ನೀರು ಹಾಕಿ ಅದನ್ನ ಕ್ಲೀನಾಗಿ ತೊಳಿತಾರೆ. ಅದರಲ್ಲಿ ಸ್ಟೈನ್ ಮಾತ್ರ ಕುಂತಿರುತ್ತೆ, ಇನ್ನು ಉಳಿದಿರೋ ಎಕ್ಸೆಸ್ ಅಮೌಂಟ್ ಆಫ್ ಸ್ಟೈನ್ ಎಲ್ಲ ಆರಾಮಾಗಿ ಕ್ಲೀನಾಗಿ ತೊಳೆದೋಗುತ್ತೆ. ಇದಾದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಡಿಕಲರೈಸ್ ಮಾಡೋದು. ಅಂದ್ರೆ H2SO4 ಅನ್ನೋ ಒಂದು ಸ್ಟೈನ್ನ ಅದ್ರ ಮೇಲೆ ಮತ್ತೆ ಅದೇ ತರ ಪೂರ್ತಿ ಹಾಕ್ತಾರೆ. ಹಾಕೋದ್ರಿಂದ ಬೇಕಾಗಿರೋ ಕಲರ್ ಮಾತ್ರ ಬ್ರೈಟ್ ಆಗಿ ಕಾಣುತ್ತೆ, ಉಳಿದಿರೋ ಕಲರ್ ಎಲ್ಲ ಅದ್ರ ಕಲರ್ನ ಕಳ್ಕೊಳುತ್ತೆ. ಇದು ಹೇಗೆ ಅಂತಂದ್ರೆ, ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಫಿಲ್ಟರ್ ಹಾಕಿದ್ರೆ ನಿಮಗೆ ಬೇಕಾಗಿರೋ ಕಲರ್ ಮಾತ್ರ ಹಿಡ್ಕೊಳುತ್ತೆಲ್ಲ ಬ್ಲಾಕ್ ಅಂಡ್ ವೈಟ್ ಕಲರ್ ಮಾಡ್ಬಿಡ್ತಲ್ಲ ಹಾಗೆ. ಇದಾದ ತಕ್ಷಣ ಮತ್ತೆ ನೀರು ಹಾಕಿ ಅದನ್ನ ನಾರ್ಮಲ್ ವಾಟರ್ಲೆ ಅದನ್ನ ವಾಶ್ ಮಾಡ್ತಾರೆ. ಇವೆಲ್ಲ ಪ್ರೊಸೆಸ್ ಆದ್ಮೇಲೆ ಲಾಸ್ಟ್ ಸ್ಟೆಪ್ಪು ಮಿಥಲಿನ್ ಬ್ಲೂ ಅನ್ನೋ ಒಂದು ಸ್ಟೈನ್ನ ಹಾಕಿ 60 ಸೆಕೆಂಡು ವೆಯ್ಟ್ ಮಾಡಬೇಕು. ಇದೊಂಥರ ಪವರ್ ಕೌಂಟರ್ ಸ್ಟೈನ್ ಆಗಿ ಆಕ್ಟ್ ಮಾಡುತ್ತೆ. ಅದಾದ್ಮೇಲೆ ಮತ್ತೆ ಅದನ್ನ ನಾರ್ಮಲ್ ವಾಟರಲ್ಲಿ ತೊಳಿಬೇಕು. ಇದೆಲ್ಲ ಆದ್ಮೇಲೆ ನಿಮ್ಮ ಸ್ಲೈಡು ಆಯಿಲ್ ಇಮರ್ಷನ್ ಮೈಕ್ರೋಸ್ಕೋಪಲ್ಲಿ ನೋಡೋಕ್ಕೆ ತಯಾರಾಗಿರುತ್ತೆ. ತಕ್ಷಣ ಅದನ್ನು 2 ಡ್ರಾಪ್ ಆಯಿಲ್ ಹಾಕಿ ಅದನ್ನು ಆಯಿಲ್ ಇಮರ್ಷನ್ ಮೈಕ್ರೋಸ್ಕೋಪಲ್ಲಿ ಇಟ್ಟು ಅದನ್ನು ಅಬ್ಸರ್ವ್ ಮಾಡಿದ್ರೆ ನಿಮಗೆ ಆ್ಯಸಿಡ್ ಫಾಸ್ಟ್ ಬೆಸಿಲಿ ಕಾಣುತ್ತೆ. ಈ ಟೆಕ್ನಿಕ್ ZN stain. ಇದು ನಿಮಗೆ ಮೈಕ್ರೋ ಬ್ಯಾಕ್ಟೀರಿಯಂ ಟ್ಯೂಬರ್ಕ್ಯುಲೋಸಿಸ್ ಅನ್ನೋ ಒಂದು ಬ್ಯಾಕ್ಟೀರಿಯಾನ ಕನ್ಫರ್ಮ್ ಮಾಡುತ್ತೆ. ಇದು ನಿಮಗೆ TB ಬಂದಿದೆಯಾ ಅಥವಾ ಇಲ್ವಾ ಅಂತ ಕನ್ಫರ್ಮ್ ಮಾಡುತ್ತೆ. ಈ ಟೆಕ್ನಿಕ್ನ ಯೂಸ್ ಮಾಡಿ ಆಸಿಡ್ ಫಾಸ್ಟ್ ಬೆಸಿಲಿನ ಮೈಕ್ರೋಸ್ಕೋಪ್ ಅಲ್ಲಿ ಎಲ್ಲರಿಗೂ ತೋರಿಸಿ ರಶ್ಮಿಕಾ ಮಂದಣ್ಣ ಅವರಿಗೆ ನಿಜವಾಗ್ಲೂ TB ಕಾಯಿಲೆ ಬಂದಿದೆ ಅಂತ ಎಲ್ಲರಿಗೂ ಕನ್ಫರ್ಮ್ ಆಗಿ ಆ ಹುಡುಗ ಹೇಳ್ತಾನೆ. ಹೇಳಿದ ತಕ್ಷಣನೇ ರಶ್ಮಿಕಾ ಮಂದಣ್ಣ ಅವ್ರ ಮೊಬೈಲಿಗೆ ಒಂದು PDF ಬರುತ್ತೆ. ತಕ್ಷಣ ಅವರು ವಾಟ್ಸಪ್ಪಿಗೆ ಹೋಗಿ ಆ PDFನ ಚೆಕ್ ಮಾಡ್ತಾರೆ. ಆವಾಗಲೇ ಅವರಿಗೆ ಗೊತ್ತಾಗುತ್ತೆ ಇದು ಕನ್ಫರ್ಮ್ ಅವರಿಗೆ TB ಬಂದಿದೆ ಅಂತ. ಇದು ಕೇಳಿದ ತಕ್ಷಣನೇ ವಿಜಯ್ ದೇವರಕೊಂಡ ಹುಡುಗನ ಹತ್ರ ಹೋಗಿ ಇದ್ರ ಸಿಂಪ್ಟಮ್ಸ್ ಏನು ಮತ್ತೆ ಇದು ಯಾವ ತರ ಅಟ್ಯಾಕ್ ಆಗುತ್ತೆ, ಇದು ಹೇಗೆ ಅಟ್ಯಾಕ್ ಆಗುತ್ತೆ ಅಂತ ಕೇಳ್ತಾನೆ. ಆ ಹುಡುಗ ಹೇಗೆ ಅಟ್ಯಾಕ್ ಆಗುತ್ತೆ ಅಂತ ಎಕ್ಸ್ಪ್ಲೈನ್ ಮಾಡ್ತಿರ್ತಾನೆ. ಅಷ್ಟೊತ್ತಿಗೆ ವಿಜಯ್ ದೇವರಕೊಂಡ ತಲೆಯಲ್ಲಿ ಒಂದು ಸೀನ್ ನೆನಪಾಗುತ್ತೆ. ಅದೇನ್ ಸೀನು ಅಂತಂದ್ರೆ, ವಿಜಯ್ ದೇವರಕೊಂಡ ಮತ್ತೆ ರಶ್ಮಿಕಾ ಮಂದಣ್ಣ ಒಂದೇ ಫಿಲಮ್ ಅಲ್ಲಿ ಆಕ್ಟ್ ಮಾಡ್ತಿದ್ದಾಗ ಶೂಟಿಂಗ್ ಸ್ಪಾಟ್ ನಲ್ಲಿ ಒಬ್ಬರು ಪ್ರೊಡ್ಯೂಸರು ರಶ್ಮಿಕಾ ಮಂದಣ್ಣ ಅವರಿಗೆ ತಮ್ಮ ಹ್ಯಾಂಡ್ ಕಫ್ನ ಕೊಟ್ಟಿರ್ತಾರೆ. ಯಾಕಂದ್ರೆ ಆ ಟೈಮಲ್ಲಿ ರಶ್ಮಿಕಾ ಮಂದಣ್ಣ ಅವರಿಗೆ ಹ್ಯಾಂಡ್ ಕಫ್ ಬೇಕಾಗಿರುತ್ತೆ. ಸೊ ಇವರು ಅದನ್ನ ಕೊಟ್ಟಿರ್ತಾರೆ. ಅದಾಗಿ ಒಂದು ವಾರ ಆದ್ಮೇಲೆ ಆ ಪ್ರೊಡ್ಯೂಸರ್ಗೂ TB ಕಾಯಿಲೆ ಇದು ಅನ್ನೋ ವಿಷಯ ವಿಜಯ್ ದೇವರಕೊಂಡಗೆ ಗೊತ್ತಾಗಿರುತ್ತೆ. ಈ ವಿಷಯನ ರಶ್ಮಿಕಾ ಮಂದಣ್ಣ ಅವರಿಗೆ ಹೇಳ್ತಾರೆ. ಇದನ್ನೆಲ್ಲ ಕೇಳಿದ ರಶ್ಮಿಕಾ ಮಂದಣ್ಣ ಎದ್ದು ಜೋರಾಗಿ ನೋ ಅಂತ ಕಿರ್ಚ್ತಾರೆ. ಕಿರ್ಚ್ತಾನೆ ಸಡನ್ ಆಗಿ ಒಬ್ಬ ಹುಡುಗ ಡೆಸ್ಕ್ ಇಂದ ಕೆಳಗೆ ಬಿದ್ದೋಗ್ಬಿಡ್ತಾನೆ. ತಕ್ಷಣ ಅವ್ರ ಫ್ರೆಂಡ್ಸ್ ಎಲ್ಲ ಎಬ್ಬರಿಸಿ ಏನಾಯ್ತು ನಿನಗೆ ಅಂತ ಅವನಿಗೆ ಕುಡಿಯಕ್ ನೀರ್ ಕೊಡ್ತಾರೆ. ಆಗ ಎಲ್ಲರೂ ಅನ್ಕೊಂತಾರೆ ಇವನೇನೋ ಗಾಢವಾಗಿ ಕನ್ಸ್ ಕಾಣ್ತಿದ್ದ ಅಂತ. ತಕ್ಷಣ ಅವ್ರ ಟೀಚರ್ ಬಂದು ಅವನ್ನ ಎಬ್ರಿಸಿ ಕ್ಲಾಸ್ ಟೈಮ್ ಅಲ್ಲಿ ನಿದ್ದೆ ಮಾಡ್ತೀಯಾ ಅಂತ ಹೇಳಿ ಅವನಿಗೆ ZN staining ನ ಎಕ್ಸ್ಪ್ಲೈನ್ ಮಾಡಕ್ ಹೇಳ್ತಾರೆ. ಆದ್ರೆ ಆ ಹುಡುಗಂಗೆ ನೆನಪಾದರೆ ತಾನು ನಿನ್ನೆ ZN staining class ನಡೆಯುತ್ತೆ ಅಂತ ಗೊತ್ತಿದ್ದು ಮುಂಚೆನೆ ಯೂಟ್ಯೂಬ್ ನಲ್ಲಿ ಒಂದು ವಿಡಿಯೋ ನೋಡ್ತಿರ್ತಾನೆ. ಆ ವಿಡಿಯೋದಲ್ಲಿ ಅರ್ಧಕ್ಕೆ ನೆಟ್ ಆಗಿರುತ್ತೆ ಅಂತ ಬಿಟ್ಟಿರ್ತಾನೆ. ಆ ವಿಡಿಯೋನೇ ಅವನ ತಲೆಯಲ್ಲಿ ಇನ್ನೊಂದ್ಸಲ ನೆನ್ಸ್ಕೊಂಡಿರ್ತಾನೆ. ಆದ್ರೆ ಆ ಹುಡುಗಂಗೆ ಅವತ್ ರಾತ್ರಿ ಆ ಬಾಲ್ಕನಿಯಲ್ಲಿ ಯಾರೋ ಪಾಸಾಗಿದ್ದು ಮತ್ತೆ ಆ ಪ್ರೊಡ್ಯೂಸರ್ ಯಾರು ಅನ್ನೋದು, ನೆಕ್ಸ್ಟ್ ರಶ್ಮಿಕಾ ಮಂದಣ್ಣ ಅವರು ಏನ್ ಸ್ಟೆಪ್ ತಗೊಂತಾರೆ ಅನ್ನೋದು ಆ ಹುಡುಗನ ತಲೆಯಲ್ಲಿ ತುಂಬಾನೇ ಕಾಡ್ತಿರುತ್ತೆ. ತಕ್ಷಣನೇ ಕ್ಲಾಸಿಂದ ಎದ್ದು ಹೊರಗಡೆ ಹೋಗ್ತಾನೆ. ತನ್ನ ಮೊಬೈಲ್ನ ತೆಗೆದು ನೆಟ್ನ ಆನ್ ಮಾಡಿ ಆ ವಿಡಿಯೋನ ಮತ್ತೆ ನೋಡಕ್ ಶುರು ಮಾಡ್ತಾನೆ.